ನಮಸ್ತೆ ಸ್ನೇಹಿತರೆ, ಈಗಿನ ವಿಷಯ ಏನು ಅಂತಂದ್ರೆ, ನಮ್ಮ ಬದುಕು ಬದುಕ್ತಾ ಇದೀವಲ್ಲ, ಇದು ಸಾರ್ಥಕವಾದ ಬದುಕ, ಬದ್ಧತೆಯಾದ ಬದುಕ, ಏನು ನೈತಿಕ ಮೌಲ್ಯಗಳನ್ನು ಒಳಗೊಂಡಿರುವಂತ ಬದುಕು ನಾವು ಬದುಕ್ತಾ ಇದೀವ ಅಂತ ಹಂತ ಹಂತವಾಗಿ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ, ಸ್ನೇಹಿತರೆ, ತಿಳಿ ನೋಡ್ತಾ ಹೋಗಿ. ನೋಡಿ, ಸುಮ್ಮನೆ ಮನುಷ್ಯ ಹುಡ್ತಾನೆ ಭೂಮಿ ಮೇಲೆ, ಕೋಟ್ಯಾಂತರ ಜನ ಹುಟ್ಟಿದ್ದಾರೆ, ಕೋಟ್ಯಾಂತರ ಜನ ಸತ್ತೋಗ್ಬಿಟ್ಟಿದ್ದಾರೆ. ಯಾರ್ದು ಅಷ್ಟೊಂದು ಸಾಧನೆ ಮಾಡಿದಂತ ಜನರ ಹೆಸರುಗಳು ಈ ಭೂಮಿ ಮೇಲೆ ಅವ್ರ ಸತ್ತ ಮೇಲೂ ಸಾವಿರಾರು ವರ್ಷ ಆದ್ರೂ ಇನ್ನೂ ಜೀವಂತವಾಗಿದೆ. ಇನ್ನು ಬೇಜಾನ್ ಜನ ಸತ್ತವರಲ್ಲ, ಅವರೆಲ್ಲ ಹಂಗಾರೆ ಏನು ಮನುಷ್ಯನ್ ಹುಟ್ಟಿ ಏನು ಕೆಲ್ಸಕ್ಕೆ ಬಾರದೇ ಇರೋ ತರ ಅಪ್ರೋಚಕವಾಗಿ ಸುಮ್ನೆ ಸತ್ತೋಗ್ಬಿಟ್ಟವ್ರ? ಯಾಕೆ ಈ ರೀತಿ ಎಲ್ಲಾರ್ದು ಹೆಸರು ಮಾಡಕ್ಕಾಗಲ್ಲ ಅಥವಾ ಎಲ್ಲೂ ಎಲ್ಲೂ ಏಂತಕ್ಕೆ ಸಾರ್ಥಕವಾಗಿ ಬದುಕ್ತಾ ಇಲ್ಲ ಅಂತಂದ್ರೆ, ನೋಡಿ, ಎಲ್ಲವೂ ಸಹ ನಮ್ಮಲ್ಲಿರುವಂತಹ ಚಿಂತನೆಗಳು, ನಮ್ಮಲ್ಲಿರುವ ಮನಸ್ಥಿತಿಗಳು, ಮತ್ತೆ ನಮ್ಮಲ್ಲಿರುವ ಏನು ಜ್ಞಾನ ಇದೆ ಅದರ ಹಂತದ ಮೇಲೆ ಎಲ್ಲರ ಬದುಕು ನಿಂತಿರ್ತದೆ. ನೋಡಿ, ತುಂಬಾ ಸರಳವಾಗಿ ಹೇಳ್ಕೊಡ್ತೀನಿ. ಇದನ್ನ ಈಗ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು. ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಇಬ್ರಿಗೂ ಒಳಗೊಂಡಂತೆ ನಾನು ಹೇಳ್ತಾ ಇದ್ದೀನಿ. ಈಗ ನೋಡಿ, ನೀವು ಹುಟ್ಟಿದೀರಾ ಅಂತ ಅನ್ಕೊಳ್ಳಿ, ನಿಮ್ಮ ತಂದೆ ತಾಯಿ ಖುಷಿ ಪಡ್ಬೇಕು ಆ ಮಗುನ್ ನೋಡಿ. ಎಂತ ಮಗು ನಾವು ಇಟ್ಟಿದೀವಿ, ಎಂತ ಮಗುಗ್ ನಾವು ಜನ್ಮ ಪಡೆದಿದೀವಿ, ಕೊಟ್ಟಿದೀವಿ, ಎಂತ ಮಗು ನಾವು ಬೆಳೆಸ್ತಾ ಇದೀವಿ ಅಂತ ಆ ಮಗು ತಂದೆ ತಾಯಿ ಖುಷಿ ಪಡ್ಬೇಕು. ಅಷ್ಟು ಏನೋ ನಿಯಮವಾಗಿ ಅಷ್ಟು ಚೆನ್ನಾಗಿ ನೀವು ಬದುಕಿರ್ಬೇಕಾಯ್ತದೆ ಮಕ್ಕಳಲ್ಲಿ ಸಹ. ನಂತರ ಶಾಲೆಗೆ ಹೋದ್ರೆ ಏನು ಶಿಕ್ಷಕರು ಖುಷಿ ಪಡ್ಬೇಕು, ಎಂತ ಶಿಷ್ಯನ್ ನಾವು ಪಡೆದಿದೀವಿ, ಇಂಥ ಒಳ್ಳೆ ಮಗು ನಾವು ನೋಡ್ಲಿಲ್ವಲ್ಲ, ಇಂಥ ಒಳ್ಳೆ ಶಿಷ್ಯನ್ ಪಡೆದ್ರೆ ನಾವೇ ಧನ್ಯರು ಅಂತ ಏನು ಶಾಲೆಯಲ್ಲಿರೋ ಶಿಕ್ಷಕರುಗಳು ನಿಮ್ನ ನೋಡಿ ಅವರು ಆನಂದ ಪಡಬೇಕು. ನಂತರ ಏನು ಬೆಳೀತಾ ಬೆಳೀತಾ ನಾವು ಮದುವೆ ಆಗ್ತೀವಿ. ಒಂದು ಹೆಣ್ಣು ಏನಿದ್ದಾಳೆ ಮದುವೆ ಆದಂತ ಗಂಡಿಗೆ, ಆ ಹೆಂಡತಿ ಹೇಳ್ಬೇಕು, ಎಂತ ಒಳ್ಳೆ ಗಂಡನನ್ನ ನಾನು ಪಡೆದಿದ್ದೀನಿ, ಎಂತ ಒಳ್ಳೆ ಗಂಡನ ನನ್ಗೆ ಕೊಟ್ಟಿದ್ದಾರೆ ತಂದೆ ತಾಯಿ ಅಂತ ಅವಳು ಧನ್ಯ ಹೇಳ್ಬೇಕು ತಂದೆ ತಾಯಿಗೆ. ಮತ್ತೆ ಹುಡುಗಿನ ಮದುವೆ ಆಗಿದ್ರೆ ಹುಡುಗ ಹೇಳ್ಬೇಕು, ಹುಡುಗಿ ಎಂತ ಹೆಂಡತಿನ ನಾನು ಪಡೆದಿದ್ದೀನಿ, ಇಂಥ ಒಳ್ಳೆ ಹೆಂಡತಿನ ಪಡೆದಿರಕ್ ನಾನು ತುಂಬಾ ಒಳ್ಳೆ ಅದೃಷ್ಟ ಮಾಡಿದ್ದೀನಿ, ಅವ್ರ ತಂದೆ ತಾಯಿ ಎಷ್ಟ್ ಚೆನ್ನಾಗಿ ಬೆಳೆಸೋರೆ ಅಂತ ಆ ಹುಡುಗ ಅನ್ಕೊಬೇಕು. ನಂತರ ಮಕ್ಕಳಾಗ್ತವೆ ನಿಮ್ಗೆ, ಆ ಮಗು ಹೇಳ್ಬೇಕು ಮತ್ತೆ, ಎಂತ ತಂದೆ ತಾಯಿ ಅಂದ್ರೆ ಎಂತ ತಂದೆಗೆ ನಾನು ಹುಟ್ಟಿದ್ದೀನಿ ಅಥವಾ ಎಂತ ತಾಯಿಗೆ ನಾನು ಹುಟ್ಟಿದ್ದೀನಿ, ಇಂಥ ಒಳ್ಳೆ ತಂದೆ ತಾಯಿ ಹುಟ್ರೆ ನನ್ ಪುಣ್ಯ ಅಂತ ಆ ಮಗು ಹೇಳ್ಬೇಕು. ಮತ್ತೆ ಸೊಸೆನೋ ಅಥವಾ ಏನೋ ಅಳಿಯನೋ ಬರ್ತಾರೆ, ಅವ್ರು ಹೇಳ್ಬೇಕು, ಎಂತ ಅತ್ತೆಗೆ ನಾನು ಅಳಿನಾಗಿದ್ದೀನಿ, ಎಂತ ಮಾವನ ನಾನು ಅಳಿಯ ಆಗಿದ್ದೀನಿ ಅಥವಾ ಸೊಸೆ ಆಗಿದ್ದೀನಿ ಅಂತ ಇವ್ರು ಧನ್ಯ ಹೇಳ್ಬೇಕು ನಿಮಗೆ. ಇಂಥ ಒಳ್ಳೆಯವ್ರು ನಾನು ನೋಡಿಲ್ವಲ್ಲ ಎಲ್ಲೂನು, ಈ ಗುಣಗಳೆಲ್ಲ ಅಳವಡಿಸ್ಕೊಬೇಕಲ್ಲ ಅಂತ. ನೆಕ್ಸ್ಟ್ ಮೊಮ್ಮಗು ಆಗುತ್ತೆ ಅಂತ ಅನ್ಕೊಳ್ಳಿ, ಆ ಮೊಮ್ಮಗುನು ಸಹ ಹೇಳ್ಬೇಕು ನಮ್ಗೆ, ಏನು ಎಂತ ತಂದೆ ಏನ್ ಅಂತ ಅಜ್ಜಿನ ನಾನು ಪಡೆದಿದ್ದೀನಿ, ಇಂಥ ಅಜ್ಜಿ ನಾನು ಎಲ್ಲೂ ನೋಡಿಲ್ಲ, ನನ್ಗೆ ಸಿಕ್ಕಿರೋದು ನನ್ನ ಅದೃಷ್ಟ ಅನ್ಬೇಕು. ಆಮೇಲಿಂದ ಎಂತ ತಾತನ್ ನಾನು ಪಡೆದಿದ್ದೀನಿ, ಇಂಥ ತಾತನ್ ನಾನು ಪಡೆಯಕ್ ನಾನು ಧನ್ಯನಾಗಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ಬೇಕು. ಆಮೇಲಿಂದ ಇಡೀ ಏನು ನೆಂಟರುಗಳು ಅವರು ಇವರೆಲ್ಲ ಸ್ನೇಹಿತರಿರ್ತಾರೆ, ಅವರೆಲ್ಲ ಮತ್ತೆ ಸಂಭ್ರಮಿಸ್ಬೇಕು, ಎಂತ ಒಳ್ಳೆ ಸ್ನೇಹಿತನ್ ಮಾಡ್ಕೊಂಡಿದೀನಿ, ಗೆಳತಿನ್ ಮಾಡ್ಕೊಂಡಿದೀನಿ, ಇಂಥ ಒಳ್ಳೆ ಗೆಳತಿ, ಇಂಥ ಒಳ್ಳೆ ಸ್ನೇಹಿತ ನಾನು ಪಡೆದಿರೋದು ನನ್ನ ಧನ್ಯ, ಭಗವಂತನ ಏನು ಆಶೀರ್ವಾದದಿಂದ ಅಂತ ಅಂದ್ಬಿಟ್ಟು ಅವರು ಎಲ್ಲ ಸಹ ಈ ತರ ಮನ್ಸಲ್ಲಿ ಅನ್ಕೊಬೇಕು ಪ್ರತಿಯೊಬ್ರು. ನಂತರ ನಿಮ್ ಊರೇನಿದೆ ಆ ಊರಲ್ಲಿರೋ ಜನನ ಮಾತಾಡ್ಕೊಬೇಕು, ಇಂಥ ಒಳ್ಳೆ ವ್ಯಕ್ತಿ ನಮ್ಮ ಊರಲ್ಲಿ ಹುಟ್ಟಿರೋದು, ನಮ್ಮ ಊರಿಗೆ ಒಂದ್ ದೊಡ್ಡ ಹೆಸರು, ನಮ್ಮ ಊರಿಗೆ ಎಂತ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ ಅಂತ ಈ ತರ ಮಾತಾಡ್ಕೊಬೇಕು ಊರ್ ಜನ. ಕೊನೆಗೆ ನಮ್ಮ ರಾಜ್ಯ ಮಾತಾಡ್ಕೊಬೇಕು. ಯಾವ ರೀತಿ, ಇಂಥ ಒಂದ್ ಒಳ್ಳೆ ವ್ಯಕ್ತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿದ್ದು, ನಮ್ಮ ಕರ್ನಾಟಕದ ಹೆಮ್ಮೆ, ನಮ್ಮ ಕರ್ನಾಟಕಕ್ಕೆ ಒಳ್ಳೆ ಗಿರಿಮೆ, ನಮ್ಮ ಕರ್ನಾಟಕದ ಆಸ್ತಿ ಈ ವ್ಯಕ್ತಿ ಅಥವಾ ಈ ಹುಡುಗಿ ಅಥವಾ ಇವಳು ಅಂತ ಅಂದ್ಬಿಟ್ಟು ಕರ್ನಾಟಕ ಮಾತಾಡ್ಕೊಬೇಕು. ಅಷ್ಟೂ ಸಾಲಿಲ್ಲ ಅಂದ್ರೆ ಇಡೀ ಭಾರತ ಮಾತಾಡ್ಕೊಬೇಕು. ಯಾವ ರೀತಿ ಭಾರತ ಅಂದ್ರೆ ಇಂಥ ದೇಶ ಪ್ರೇಮಿ ಅಥವಾ ಇಂಥ ಒಳ್ಳೆ ವ್ಯಕ್ತಿನ ನಮ್ಮ ಭಾರತ ದೇಶದ ಜನಿಸಿರೋದು, ನಮ್ಮ ಭಾರತ ಮಾತೇನೆ ಧನ್ಯಳು, ಇಂಥ ಒಳ್ಳೆ ವ್ಯಕ್ತಿ ನೀವು ಜನ್ಮ ಪಡೆದಿದೀವಿ ಅಂತಂದ್ರೆ ನಾವೇ ಧನ್ಯರು, ಇವ್ರನ್ನೆಲ್ಲ ನಾವು ನೋಡಿದೀವಿ, ನಮ್ಮ ದೇಶದಲ್ಲಿ ಹುಟ್ಟವ್ರೆ ಅಂತಂದ್ರೆ ನಮ್ಮ ಧನ್ಯ ಎಲ್ಲ ಅಂದ್ರೆ ಇಡೀ ಭಾರತ ಮಾತಾಡ್ಕೊಬೇಕು. ಇಷ್ಟೂ ಸಾಲಿಲ್ಲ ಅಂತಂದ್ರೆ ಇಡೀ ವಿಶ್ವನೇ ಮಾತಾಡ್ಕೊಬೇಕು. ಏನು, ಇಂಥ ಒಳ್ಳೆ ವ್ಯಕ್ತಿ ಭೂಮಿ ಮೇಲೆ ಹುಟ್ಟವನಲ್ಲ, ಇಂಥ ಒಳ್ಳೆ ವ್ಯಕ್ತಿ ಭೂಮಿ ಮೇಲೆ ಹುಟ್ಟವಳಲ್ಲ ಅಂತ ಇಡೀ ವಿಶ್ವ ಮಾತಾಡ್ಕೊಬೇಕು. ನೋಡಿ, ಈ ತರ ಯಾರು ಬದುಕಿರ್ತಾರೆ ಅವ್ರು ಮಾತ್ರ ಸತ್ ಮೇಲೂ ಬದುಕ್ತಾ ಇರ್ತಾರೆ. ಇನ್ನೆಲ್ಲ ಕೋಟಿ ಜನ ಕೋಟಿ ಜನ ಸತ್ರೆ ಎಲ್ಲಿ ಸೀಮಿತ, ಅಲ್ಲಿಂದ ಅಲ್ಲಿಗೆ ಸೀಮಿತ ಆಗೋಗ್ಬಿಟ್ಟಿರ್ತಾರೆ ಅಲ್ವಾ? ಇದನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ನೋಡಿ, ಇಡೀ ಭಾರತಕ್ಕೆಲ್ಲ ನಮ್ ಕೈಲಿ ಸಾಧನೆ, ಇಡೀ ವಿಶ್ವಕ್ಕೆಲ್ಲ ನಮ್ ಕೈಲಿ ಸಾಧನೆ ಮಾಡಕ್ಕಾಗಲ್ಲ ಅಂದ್ರೆ ನಮ್ಮ ಭಾರತ ದೇಶದೊಳಗಡೆ ಏನಾರು ಸಾಧನೆ ಮಾಡಿ. ಅಲ್ಲೂ ಆಗ್ಲಿಲ್ಲ ಅಂತಂದ್ರೆ ನಮ್ ಕರ್ನಾಟಕ ರಾಜ್ಯದೊಳಗಡೆ ಏನಾದ್ರು ಸಾಧನೆ ಮಾಡಿ, ಏನಾರ ನೆನ್ಪಿಟ್ಕೊಳ್ಳೋ. ಅದು ಆಗ್ಲಿಲ್ಲ ಅಂದ್ರೆ ನೀವ್ ಯಾವ ಜಿಲ್ಲೆಯಲ್ಲಿ ಇರ್ತೀರ ಆ ಜಿಲ್ಲೆಗಾದ್ರೂ ಮಾಡಿ ಸಾಧನೆ, ಏನಾದ್ರು ಅಲ್ಲಿ ಉಪಯೋಗ ಆಗೋ ರೀತಿ ಬದುಕಿ. ಅಲ್ಲೂ ಆಗ್ಲಿಲ್ಲ ಅಂತಂದ್ರೆ ನಿಮ್ ತಾಲೂಕ್ ಇರ್ತದೆ, ಆ ತಾಲೂಕ್ ಮಟ್ಟಕ್ಕಾದ್ರೂ ಏನಾರ ಸಾಧನೆ ಮಾಡಿ. ಅಲ್ಲೂ ನಮ್ ಕೈಲಿ ಆಯ್ತಿಲ್ಲ ಸಾಧನೆ ಮಾಡಕ್, ನಮ್ ಕೈಲಿ ಅಷ್ಟು ಜ್ಞಾಪಕ ಶಕ್ತಿ ಇಲ್ಲ, ಅಷ್ಟೊಂದಿಲ್ಲ ನಮ್ಗೆ ಅಂತಂದ್ರೆ ನೋಡಿ, ನಿಮ್ಮ ಏನಿರ್ತದೆ ಗ್ರಾಮ ಪಂಚಾಯತಿ, ಆ ಗ್ರಾಮಕ್ಕೋಸ್ಕರನಾರು ಏನಾರು ಸಾಧನೆ ಮಾಡಿ, ಅಲ್ಲಾರ ಮಾಡಿ. ಅಷ್ಟೂ ಆಗ್ಲಿಲ್ಲ ಅಂತಂದ್ರೆ ನಿಮ್ ಕೈಲಿ ನೋಡಿ, ನಿಮ್ಮ ರಸ್ತೆ ಇದೆಯಲ್ಲ ರೋಡು, ಆ ರಸ್ತೆಗೆ ಏನಾರ ಉಪಯೋಗ ಆಗೋ ರೀತಿ ಬದುಕಿ. ಅದು ನಮ್ ಕೈಲಿ ಆಗಲ್ಲ ಅಂತಂದ್ರೆ ನೋಡಿ, ನಿಮ್ಮ ಮನೆ ಒಳಗಡೆ ನಿಮ್ ಕುಟುಂಬಕ್ಕಾದ್ರೂ ನೀವು ಒಳ್ಳೆ ಪ್ರಜೆಯಾಗಿ, ಒಂದ್ ಒಳ್ಳೆ ಒಳ್ಳೆ ಮಗನಾಗಿ, ಒಳ್ಳೆ ಮಗಳಾಗಿರಿ, ಅಥವಾ ಒಳ್ಳೆ ಗಂಡ ಆಗ್ರಿ, ಹೆಂಡತಿ ಆಗ್ರಿ, ಮೊಮ್ಮಗ ಏನೋ ಒಂದ್ ಆಗ್ರಿ. ನೋಡಿ, ಅದು ನಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಯಾರ ಬಗ್ಗೆನೂ ಬಿಟ್ಟಾಕ್ಬಿಡಿ, ಟೆನ್ಷನ್ ತಗೊಂಡ್ಬಿಡ್ರಿ. ನಮ್ ಕೈಲಿ ಅಷ್ಟಾಗಲ್ಲ, ನಮ್ಗೆ ಅಷ್ಟು ಜ್ಞಾಪಕ ಶಕ್ತಿ ಇಲ್ಲ, ನಮ್ಗೆ ಅಷ್ಟು ಧೈರ್ಯ ಇಲ್ಲ, ಸ್ಥೈರ್ಯ ಇಲ್ಲ ಅಂತಂದ್ರೆ ಊರು ಮತ್ತೆ ಜಿಲ್ಲೆ, ತಾಲೂಕು, ದೇಶ ಎಲ್ಲ ಬಿಟ್ಬಿಡಿ. ನಿಮಗ್ ನೀವು ಒಳ್ಳೆಯವರಾಗಿ 24 ಗಂಟೆನೂ ನೀವು ಒಳ್ಳೆಯವರಾಗಿ ಇರ್ಬೇಕು. ಏನ್ ಬೇರೆಯವ್ರಿಗೋಸ್ಕರ ಮೆಚ್ಚೋಸ್ಕೋಸ್ಕರ ಒಳ್ಳೆಯವರಾಗ್ಬೇಡಿ, ನಿಮಗ್ ನೀವು ಒಳ್ಳೆಯವರಾಗ್ಬೇಕಷ್ಟೇನೆ. ಯಾವ ರೀತಿ ಇದನ್ನ ಹೇಳ್ತೀನಿ ನಾನು ಅಂತಂದ್ರೆ ನೋಡಿ, ನೀವು ಯಾವ್ದೇ ಜಾತಿ ಮತ ಪಂಥಗಳಿಗೆ ಮಾತಾಡಕ್ ಹೋಗ್ಬಾರ್ದು. ನಿಮ್ಮದಲ್ಲದ ಏನು ವಿಷಯಗಳಿದೆ ಅದನ್ನ ಬೇರೆಯವ್ರ ಬಗ್ಗೆ ಮಾತಾಡೋದು ಫಸ್ಟ್ ನಿಲ್ಲಿಸ್ಬೇಕು. ನೋಡಿ, ನಂತರ ಒಳ್ಳೆ ಶುಭ್ರವಾಗಿರುವಂತ ಆಹಾರ ತಿನ್ಬೇಕು, ಮತ್ತೆ ಒಳ್ಳೆ ವ್ಯಾಯಾಮ, ಯೋಗಾಭ್ಯಾಸ, ಒಳ್ಳೊಳ್ಳೆ ಚಿಂತನೆಗಳನ್ನ ಮಾಡೋದಕ್ಕೆ ಶುರು ಮಾಡ್ಬೇಕು. ಭಗವಂತನ ಸ್ಮರಣೆ, ಭಗವಂತನ ಧ್ಯಾನ ಮಾಡ್ತಾ ಇರಬೇಕು. ತಂದೆ ತಾಯಿಗೆ ಗೌರವ ನೀಡಬೇಕು. ಅಥವಾ ನಿಮ್ಮ ಹೆಂಡತಿ ಇದ್ದಾರೆ ಅಥವಾ ಗಂಡ ಇದ್ದಾರೆ ಅಂತಂದ್ರೆ ಅವ್ರಿಗೆ ನೀವು ಗೌರವ ನೀಡಬೇಕು. ನಿಮ್ಮ ಮಕ್ಕಳುಗಳಿಗೂ ಸಹ ಒಳ್ಳೆ ನೈತಿಕ ಮೌಲ್ಯಗಳು, ಒಳ್ಳೊಳ್ಳೆ ವಿಚಾರಗಳು, ಒಳ್ಳೊಳ್ಳೆದನ್ನೇ ಹೇಳ್ಕೊಡ್ತಾ ಇರ್ಬೇಕು. ಒಳ್ಳೇದನ್ನೇ ಯಾವಾಗಲೂ ನಿರಂತರವಾಗಿ ಮಾಡ್ತಾ ಇರ್ಬೇಕು. ಅವಾಗೇನೆ ನೀವು ಒಳ್ಳೆಯವರಾಗಕ್ ಸಾಧ್ಯ.
ನೋಡಿ, ನೀವು ಇನ್ನೊಂದು ಹೇಳ್ತೀನಿ, ಯಾವುದೇ ರೀತಿಯ ದುಶ್ಚಟಗಳು ನೀವು ಮೊದಲು ದಾಸರಾಗಬಾರ್ದು. ಯಾವ ರೀತಿ ಅಂತಂದ್ರೆ ಕುಡಿಬಾರ್ದು, ಸೇದ್ಬಾರ್ದು. ಯಾವುದೇ ದುಶ್ಚಟಗಳು ಏನಾರಾಗ್ಲಿ, ಸಾಲ ಮಾಡಿ ಬೇರೆ ಬೇರೆ ವಸ್ತುಗಳನ್ನ ಖರೀದಿ ಮಾಡೋದು, ಲೋನ್ಗಳ ಮೇಲೆ ವಸ್ತುಗಳನ್ನ ಖರೀದಿ ಮಾಡೋದು ಸಹ ತಪ್ಪೇನೆ. ಈ ರೀತಿ ಯಾವುದೂ ಮಾಡಬಾರ್ದು, ಸಾಲ ಮಾಡ್ಲೇಬಾರ್ದು, ಸರಿನಾ? ನೀವು ಈ ತರ ನೀವು ಬದುಕ್ಬೇಕು ನೋಡಿ. ಈ ರೀತಿ ಬದುಕಿದಾಗ ಮಾತ್ರ ನಿಮ್ಮ ಬದುಕು ಸಾರ್ಥಕವಾದ ಬದುಕಕ್ ಸಾಧ್ಯ ಆಗ್ತದೆ. ನೋಡಿ, ತುಂಬಾ ಸರಳವಾಗಿ ಅರ್ಥ ಆಗೋ ರೀತಿ ನಾನು ಹೇಳಿದ್ದೀನಿ. ನಿಮ್ಮ ಬದುಕು ಸಾರ್ಥಕವಾಗಿ ಬದುಕ್ತಾ ಇದ್ದೀರಾ ಈಗ ಅಂತ ನೀವು ಒಂದ್ಸತಿ ಮನಸ್ಸೊಳಗಡೆ ನೀವೇನೆ ವಿಮರ್ಶನೆ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಈಗ ನಾನು ಹೇಳ್ಕೊಟ್ನಲ್ಲ ಸೂತ್ರಗಳು, ನಿಮ್ಮ ಕುಟುಂಬಕ್ಕಾದ್ರೂ ನೀವು ಬದುಕಿ ಹಂತ ಹಂತವಾಗಿ ಹಂತ ಹಂತವಾಗಿ ನೀವು ಅದನ್ನ ಮಾಡ್ತಾ ಹೋಗಿ ಹೋಗಿ ಒಂದ್ ದಿವಸ ಅದೇ ಸಾಧನೆ ಅಡೆ ಸಾಕ್ತಾ ಇರ್ತದೆ. ನಿಮ್ಗೆ ಅವಮಾನ ಮಾಡ್ಬೋದು ಜನ ಸುತ್ತಮುತ್ತ, ಅಥವಾ ಹೀಯಾಳಿಸ್ಬೋದು, ಏನಪ್ಪ ಯಾವಾಗೂ ಬತ್ತಿ ಸ್ನೇಹಿತ ಸ್ನೇಹಿತೆ ಈಗ ಬರ್ತಾ ಇಲ್ಲ, ಏನು ಏನು ಚಿಂತನೆಯನ್ನೇ ಬೇರೆ ಮಾಡ್ಕೊಂಡ್ಬಿಟ್ಟಿದೆ, ನಾನು ಬದುಕೋ ರೀತಿನೇ ಬೇರೆ ಆಗೋಗ್ಬಿಟ್ಟಿದೆ ಅಂತ ಅನ್ಕೊಬೋದು. ಆದ್ರೆ ಅಂತವ್ರು ಅನ್ಕೊಂತ ಇರ್ತಾರೆ. ನಿಮ್ಮ ಬಗ್ಗೆ ನಿಮಗ್ ಗೊತ್ತಿರ್ಬೇಕಲ್ವಾ ಚೆನ್ನಾಗಿ. ನೋಡಿ, ಒಂದ್ಸತಿ ಯೋಚನೆ ಮಾಡಿ, ಈ ರೀತಿ ಯಾವ್ದೋ ಉಪಯೋಗ ತರ ಬದುಕ್ತಾ ಇದೀವ. ಒಬ್ಬೊಬ್ರು ಈ ತರ ಬದಲಾವಣೆ ಆದಾಗೇನೆ ಇಡೀ ದೇಶ ಅಭಿವೃದ್ಧಿ ಆಗೋದು, ರಾಜ್ಯ ಅಭಿವೃದ್ಧಿ ಆಗೋದು, ಊರು ಗ್ರಾಮ ಪಟ್ಟಣ ಎಲ್ಲ ಅಭಿವೃದ್ಧಿ ಆಗೋದು. ಎಲ್ಲ ಪ್ರತಿಯೊಬ್ಬ ಮನುಷ್ಯನಲ್ಲೂ ಎಲ್ಲರಲ್ಲೂ ಆ ಸ್ಥೈರ್ಯ ಇದೆ, ಧೈರ್ಯ ಇದೆ. ನೋಡಿ, ಇಡೀ ಬುದ್ಧ ನೋಡಿ ಎಷ್ಟು ಹೆಚ್ಚು ಕಮ್ಮಿ 2500 ವರ್ಷ ಮುಂಚೆ ಹುಟ್ಟಿರೋದು, ಇಡೀ ಜಗತ್ತು ಗೊತ್ತು ತಾನೆ ಅವ್ರ ಬಗ್ಗೆ ಅಲ್ವಾ? ಕೃಷ್ಣನ್ ಬಗ್ಗೆ ಗೊತ್ತು ನೋಡಿ, ರಾಮನ್ ಬಗ್ಗೆ ಗೊತ್ತು ನೋಡಿ, ಗಾಂಧೀಜಿ ಬಗ್ಗೆ ಗೊತ್ತು ನೋಡಿ. ಏನ್ ಮಾಡಿದ್ರು ಅವರು ಅಲ್ವಾ? ಅದೇ ಕೆಲಸನೇ ಮಾಡಿದ್ದು, ಜನಗಳಿಗೋಸ್ಕರ ಉಪಯೋಗ ರೀತಿಯಲ್ಲೇ ಬದುಕಿದ್ದು ಅವ್ರು ಇರೋಷ್ಟು ಕಾಲನು. ನೋಡಿ, ಇಡೀ ನಮ್ಮ ಕರ್ನಾಟಕದ ಹೆಮ್ಮೆ ನಮ್ಮ ವಿಶ್ವೇಶ್ವರಯ್ಯನವರು, ಇಡೀ ನಮ್ಮ ರಾಜ್ಯಕ್ಕೆ ಗೊತ್ತಲ್ವಾ, ಇಡೀ ದೇಶಕ್ಕೂ ಗೊತ್ತು ತಾನೆ ಅವರು. ಅವ್ರದ ಏನು ಇಂಜಿನಿಯರ್ ಡೇ ತರ ಆಚರಿಸ್ತಾರೆ, ಏನ್ ಮಾಡಿದ್ರು ಅವ್ರ ಕೆಲಸ ಅವ್ರು ಮಾಡಿದ್ರು, ನ್ಯಾಯ ನೀತಿವಾಗಿ ಮಾಡಿದ್ರು. ನೋಡಿ, ಅಂಬೇಡ್ಕರ್ ಬಗ್ಗೆ ಇಡೀ ಪ್ರಪಂಚಕ್ಕೆ ಗೊತ್ತು ನೋಡಿ, ಇಡೀ ಅವರಷ್ಟು ಸ್ಟ್ಯಾಚು ಇನ್ನೆಲ್ಲೂ ಇಲ್ಲ ಭೂಮಿ ಮೇಲೆ. ನೋಡಿ, ಹೆಚ್ಚು ಕಮ್ಮಿ 42 ಡಿಗ್ರಿ ಓದಿದ್ದಾರೆ. ಏನ್ ಮಾಡಿದಾರೆ ಅವರೆಲ್ಲ? ಓದ್ಬಿಟ್ಟು ಸುಮ್ಮನೆ ಸಂಪಾದನೆ ಮಾಡ್ಲಿಲ್ಲ ಅವರು, ಜನಗಳಿಗೆ ಕೊಡುಗೆ ಕೊಟ್ರು ಅವ್ರ ವಿದ್ಯೆನ. ಈ ರೀತಿ ನಿಮ್ಮಲ್ಲೂ ಸಹ ಅಪಾರವಾದ ಜ್ಞಾನ ಇರ್ತದೆ, ಅದನ್ನೆಲ್ಲ ಕೊಡುಗೆ ಕೊಡಿ ಜಗತ್ತಿಗೆ. ನಿಮ್ಮಲ್ಲೇ ಇಕ್ಕೊಂಬೇಡಿ, ಬರೇ ದುಡ್ಡು ಮಾಡೋದಕ್ಕೆ ಸ್ವಾರ್ಥಕ್ಕೆ ಬದುಕಕ್ ಹೋಗ್ಬೇಡಿ ಅಲ್ವಾ? ಈ ರೀತಿ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಇಷ್ಟೇನೆ, ನಿಮ್ಮ ಬದುಕು ಸಾರ್ಥಕವಾಗ್ಬೇಕು ಅಂತಂದ್ರೆ ಈ ರೀತಿ ನಡವಳಿಕೆಯಲ್ಲಿ ಇರಿ. ಪ್ರತಿಯೊಬ್ರು ನಿಮ್ಮನ್ನ ನೋಡಿ 10 ಜನ ಇದಾರೆ ಅಂದ್ರೆ 10 ಜನ ನಿಮ್ ಬಗ್ಗೆ ಒಂದೇ ಮಾತಾಡ್ಬೇಕು. ಒಳ್ಳೆ, ಈಗ ನೋಡಿ, ನನ್ನ ಹೆಸರು ಬಾಲಕೃಷ್ಣ, ಬಾಲಕೃಷ್ಣ ಒಳ್ಳೆಯವನು ಅಂದ್ರೆ 10 ಜನ ಅಂದ್ರೆ ಬಾಲಕೃಷ್ಣ ಒಳ್ಳೆಯವನು ಅನ್ಬೇಕು. ಒಬ್ಬ ಕಳ್ಳ, ಒಬ್ಬ ಮಳ್ಳ, ಒಬ್ಬ ಸುಳ್ಳ, ಒಬ್ಬ ಮೋಸ್ಕಾರ, ಅನ್ಯಾಯ, ದಗ ಕೊಡ್ತಾರ ಅಂತಂದ್ರೆ ನೀವು ಬದುಕು ಸರಿಯಾಗಿ ಬದುಕ್ತಿಲ್ಲ ಅಂತಾನೆ ಅರ್ಥ. ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬೇಡಿ, ಈ ತರ ಬದುಕೋದನ್ನ ಕಲೀರಿ. ಅವಾಗ ನೋಡಿ ನಿಮ್ಮ ಬದುಕು ಸಾರ್ಥಕವಾಗುತ್ತೆ. ಒಂದ್ ದಿವಸ ಇತಿಹಾಸ ಖಂಡಿತ ಆಗುತ್ತೆ. ಅಟ್ಲೀಸ್ಟ್ ನೀವು ಹೊರ ಜಗತ್ತಿಗಾಗ್ಲಿಲ್ಲ ಅಂತಂದ್ರು ನಿಮ್ ಮನೆಗಾದ್ರೂ ಒಳ್ಳೆ ಮಗನಾಗ ಉಳಿತೀರಾ ಅಥವಾ ಒಳ್ಳೆ ಮಗಳಾಗ ಉಳಿತೀರಾ. ಇದನ್ನೆಲ್ಲ ನಮ್ಮ ಹಿರಿಯರುಗಳು, ದಾಸರು, ಸಂತರುಗಳು ಇವನ್ನೆಲ್ಲ ಮಾರ್ಗದರ್ಶನ ನೀಡಿದ್ದಾರೆ. ಅವ್ರ ಬಗ್ಗೆ ಸ್ವಲ್ಪ ತಿಳಿತಾ ಹೋಗಿ, ನಿಮ್ಮ ಹವ್ಯಾಸಗಳು ಏನಿದೆ ಈಗ ಅದನ್ನೆಲ್ಲ ಬದಿಗಿಟ್ಟು ಒಳ್ಳೆ ಅಭಿವೃದ್ಧಿ, ಒಳ್ಳೆ ಜ್ಞಾನಗಳನ್ನ ಅತಿ ಹೆಚ್ಚು ಸಂಗ್ರಹಣೆ ಮಾಡ್ತಾ ಹೋಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಖಂಡಿತ ಎಲ್ಲರಿಂದ ಸಾಧ್ಯ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆತ್ಮ ನಮಸ್ಕಾರ.